ಕನ್ನಡ ಚಿತ್ರರಂಗವೇ ಶಾಕ್ ಆಗೋ ದೊಡ್ಡ ಸುದ್ದಿಯೊಂದು ಈಗ ಬೆಳಕಿಗೆ ಬಂದಿದೆ. ಅಬ್ಬಬ್ಬಾ, ಈ ಮೋಸದ ಸುದ್ದಿ ಕೇಳಿದ್ರೆ ನೀವು ಸಹ ಏನಾದ್ರೂ ತಗೊಂಡು ಅವರಿಗೆ ಕಪಾಳಕ್ಕೆ ಎರಡು ಹೊಡೆದು ಬರ್ತೀರಾ ನೋಡಿ. ಪಾಪರಿ, ನಮ್ ಸಿನಿಮಾ ನಮ್ ಸೀರಿಯಲ್ ಆರ್ಟಿಸ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಅಲ್ಪ ಸ್ವಲ್ಪ ದುಡ್ಡು ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಬರೋದೇ ದಿನಕ್ಕೆ 5,000 ಕೊಟ್ಟರು ಹೆಚ್ಚು. ಅದರಲ್ಲೂ ಕೆಲವರಿಗೆ ಒಂದು ದಿನ ಶೂಟಿಂಗ್ನಲ್ಲಿ ಊಟ ಕೊಟ್ರೆ ಹೆಚ್ಚು. ಅಂತಹದ್ರಲ್ಲಿ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಮುಂದಿನ ಭವಿಷ್ಯಕ್ಕಾಗಿ ಸೈಟ್ ತಗೊಳ್ತಾರೆ. ಆದ್ರೆ ಅದ್ರಲ್ಲೂ ನೋಡಿ ಮೋಸ ಮಾಡ್ತಾರೆ ಅಂದ್ರೆ ಏನ್ ಹೇಳೋದು ಹೇಳಿ. ಇಲ್ಲಿ ನೋಡಿ, ಇದೇ ASB developers chairman Bhagiratha ಹಾಗೂ MD ವಿಜಯ್ ಕುಮಾರ್ ಇದೇ ಕಿರುತೆರೆ ಹಿರುತೆರೆ ನಟ ನಟಿಯರಿಗೆ ಸೈಟ್ ಕೊಡಿಸೋದಾಗಿ ಕೋಟಿ ಕೋಟಿ ಮೋಸ ಮಾಡಿದ್ದಾರೆ. ಈ ASB developers chairman Bhagiratha MD Vijay Kumar ಹಿಂದೆ ಪ್ರಭಾವಿ ರಾಜಕಾರಣಿ ಇದ್ದಾರಂತೆ. ಇದೇ ಪ್ರಭಾವಿ ರಾಜಕಾರಣಿ ಕುತಂತ್ರದಿಂದ ಇವರಿಬ್ಬರು ಸಹ ಇವ್ರನ್ನೆಲ್ಲರನ್ನ ವಂಚಿಸಿದ್ದಾರೆ. ಇವ್ರ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಆದ್ರೂ ಕೂಡ don't care. ಇದೀಗ ಇವರ ವಿರುದ್ಧ ರವಿ ಬೆಳಗೆರೆ ಪುತ್ರಿ ಶ್ರೀನಗರ ಕಿಟ್ಟಿ ಪತ್ನಿ ಭಾವನಾ ಬೆಳಗೆರೆ ದೂರನ್ನ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಮೊದಲು ನ್ಯಾಯಯುತವಾಗಿ ಇನ್ವೆಸ್ಟಿಗೇಷನ್ ಮಾಡಿಸಿ. ಇದೇ ASB developers chairman Bhagiratha ಹಾಗೂ MD ವಿಜಯ್ ಕುಮಾರ್ ಇವರಿಬ್ಬರು ಜೊತೆ ಇದನ್ನೆಲ್ಲ ರಾಜಕಾರಣಿನ ಮೊದಲು ಒದ್ದು ಒಳಗಾಕ್ಸಿ, ಪಾಪರಿ ನಮ್ ಕಲಾವಿದರಿಗೆ ನ್ಯಾಯ ಕೊಡಿಸಿ.